ನನಗೆ ತುಂಬ ಜನ ಎಲ್ಲ ರಾತ್ರಿ ಎಲ್ಲ ಫೋನ್ ಮಾಡಿ ಎಲ್ಲ ಜೋರು ಮಾಡ್ತಾರೆ ರಾತ್ರಿ ಒಂದು ಗಂಟೆ ಎಲ್ಲ ಫೋನ್ ಮಾಡ್ತಾರೆ ಈಗಲ್ಲ ಹಾಗಾಗಿ ನಾನು ನಿನ್ನೆ ಬಂದು ಹೋಗಿದ್ದೆ ಅದಕ್ಕೆ ಇವತ್ತು ಬರಲಿಕ್ಕೆ ಹೇಳಿದ್ದಾರೆ ಹನ್ನೊಂದು ಗಂಟೆಗೆ ಬರಲಿಕ್ಕೆ ಹೇಳಿದ್ದಾರೆ ನಾನು ಹತ್ತು ಗಂಟೆ ಬರ್ತೇನೆ ಅಂತ ಹೇಳಿದ್ದೇನೆ ಈಗ ನಾನು ಬಂದಿದ್ದೆ ಯಾರು ಕರ್ತದೆ ಯಾರು ಎಸ್ ಐ ಟಿ ಅವರು ಅವರ ಹೆಸರು ಎಂತ ಸಂಪತ್ ಕುಮಾರ್ ಅಂತ ಅವ್ರ ಹೆಸರು ಹೇಳಿದರು ಅವರು ಫೋನ್ ನಿನ್ನೆ ಫೋನ್ ಮಾಡಿದ್ರು ಹಾಗೆ ನಿನ್ನೆ ಈಗ ಯಾವ ಕೇಸಲ್ಲಿ ಕರೆದಿದ್ದಾರೆ ಅಂತ ಹೇಳಿದ್ದಾರೆ ಅದು ಗೊತ್ತಿಲ್ಲ ಇಂತ ಕೇಳಿಲ್ಲ ಈಗ ನಿಮ್ಮ ಒಬ್ಬರನ್ನೇ ಕಡ್ದಾರೆ ಅಥವಾ ಅವರಿಬ್ಬರನ್ನು ಮೂರು ಜನ ನಾನು ಅವರಿಗೂ ಇವತ್ತು ಫೋನ್ ಮಾಡಿದ್ದೇನೆ ಯಾಕಂದರೆ ನಾನು ನಿನ್ನೆ ಹೊರಗೆ ಫೋನ್ ಮಾಡ್ಲಿಕ್ಕೆ ಹೋಗಿಲ್ಲ ಯಾಕಂದರೆ ನಿನ್ನೆ ಫೋನ್ ಮಾಡಿದ್ದು ಸಹ ಇವರು ಒಟ್ಟಿಗೆ ಬರ್ತಾರಂತ ನನಗೆ ಇಲ್ಲಿಗೆ ಬರ್ಬೋದು ಬೆಳ್ತಂಗಡಿಗೆ ಅಂಗಡಿಗೆ ಮುಂಚೆ ಎಲ್ಲ ಸಿ ಬಿ ಐಗೆಲ್ಲ ಹೋಗುವಾಗ ನನಗೆ ಅಷ್ಟು ಗೊತ್ತಿಲ್ಲ ಜೈ ಆಗ್ಯಲ್ಲ ಆಗ ನಾವು ಒಟ್ಟಿಗೆ ಹೋಗಿದ್ದು ಆದ್ರೂ ನಾವು ಇವತ್ತೊಂದು ಫೋ ವಾಪಸ್ ಫೋನ್ ಮಾಡಿ ಕೇಳಿದೆ ಅದಕ್ಕೆ ಅವರು ಹೇಳಿದ್ರಜೆಕ್ಕೆಲ್ಲ ಅಂತ ಹೇಳಿದ್ರು ನಮ್ಮನ್ನು ಸಹ ಮಧ್ಯಾಹ್ನ ಕರೆದಿದ್ದಾರೆ ಹೇಳಿದರು ಅವ್ರು ಬರ್ತಾರಂತ ಅವರು ಸಹ ಹೌದು ಅವರು ಕಡಿದ್ರೆ ಬರಲೇಬೇಕಲ್ವಾ ಮಧ್ಯಾಹ್ನ ಬರ್ತಾ ಇರೋದು ಮಧ್ಯಾಹ್ನ ಬರ್ಬೋದು ಬರ್ಲಿಕ್ಕೆ ಕೇಳಿದ ಸರಿಗ ಎಸ್ ಐ ಟಿ ಎರಡು ಒಂದು ಕೇಸ್ ಇದು ಮಾಡ್ತಾ ಇರುವಂಥದ್ದು ಅಂದರೆ ಈ ಶವಹುತ ಕೇಸಲ್ಲಿ ಈಗ ನಿಮಗೆ ಏನಕ್ಕೆ ಕರೆದಿದ್ದಾರೆ ಅಂತ ಅನಿಸ್ತಾ ಇದೆ ಅಂದರೆ ಈ ಸೌಜನ್ಯ ಕೇಸ್ನಲ್ಲಿ ನಿಮ್ಮ ವಿರುದ್ಧ ಆರೋಪ ಇತ್ತು ಅದೇ ವಿಧಾರಕ್ಕೆ ಅಂತ ಏನಾದರೂ ಇರ್ಬೋದು ಅದು ಅದು ಹಾಗೆ ಇರ್ಬೋದು ಹಾಗೆಲ್ಲ ನೀವು ಅದರಲ್ಲೆಲ್ಲ ಕ್ಲಿಯರ್ ಆಗಿ ಇದಾಗಿದೆ ನಿಮಗೆ ಹೌದು ಅದರಲ್ಲಿ ನಮ್ದೆಲ್ಲ ಎಲ್ಲ ಇದಾಗಿದೆ ಎಲ್ಲ ಇದರಲ್ಲಿ ಸಿ ಐ ಡಿ ಆಗಿದೆ ಮಾಮೂಲಿ ಪೊಲೀಸ್ನವ್ರದ್ದು ಇಲ್ಲಿ ಲೋಕಲ್ ಪೊಲೀಸ್ ಅವ್ರದ್ದು ಅದು ಸಹ ಸೌಜನ್ಯ ಸತ್ತ ಮೇಲೆ ಒಂದು ವರ್ಷದ ನಂತರ ಇವರೆಲ್ಲ ಪ್ಲ್ಯಾನ್ ಮಾಡಿ ಹೇಗೆ ಹೆಸರೆಲ್ಲ ಹೇಳಬೇಕಂತೆಲ್ಲ ಎಲ್ಲ ಪ್ಲ್ಯಾನ್ ಮಾಡಿ ಹಾಕಿದರು ಅದು ಮತ್ತು ಟಿ ವಿಯಲ್ಲೆಲ್ಲ ಬಂತು ಮತ್ತು ನಾನು ಆ ಟೈಮಲ್ಲಿ ನಾನು ಸಹ ಇಲ್ಲಿ ಹೋಗಿದ್ದೇನೆ ಸೌಜನ್ಯ ಮಾವರ ಹೋಟೆಲಿಗೆ ಹೋಗಿ ಕೇಳಿದ್ದೇನೆ ಆ ಟೈಮಲ್ಲಿ ನನ್ನ ಹತ್ರ ಹೇಳಿದ್ದಾನೆ ಖುದ್ದಾಗಿ ಹೇಳಿದ್ದಾನೆ ನೋಡುವುದೇನ ನೀವು ಸ್ವಲ್ಪ ಈಗ ಖುಷಿಯಾಗಿ ಸ್ವಲ್ಪ ಇದರಲ್ಲಿ ಇಲ್ಲಿ ಇರಿ ಸಮಾಧಾನದಲ್ಲಿ ನಾನು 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 ಅದನ್ನು ಹೇಳಿ ನಿಮ್ಮ ಹೆಸರನ್ನು ಕೆಲಿಕೆ ಹೇಳ್ತೇನೆ ಇವರ ಹತ್ರ ಯಾರಿಗೆ ಓ ಸಿ ಏರಿಗೆ ನೀವೊಂದು ನನಗೆ ಅದು ನನಗೆ ಒಂದು ಕೆ ಒಂದು ಕೆಲಸ ಮಾಡಬೇಕು ನೀವು ಫೋನಲ್ಲಿ ಕೊಂಡೋಗಿ ಅಲ್ಲಿ ಹೆಗ್ಡೆಯವರ ತಮ್ಮನ ಮಗನ ಹತ್ರ ಮಾತಾಡಿ ಅಲ್ಲಿ ಅವನಿಗೆ ಅವರಿಗೆ ಹೆಸರು ಹೇಳಿ ಆಗಿದೆ ಮುಂಚೆ ಪ್ಲ್ಯಾನ್ ಮಾಡಿ ಮತ್ತೆ ಅವರಿಗೆ ಗೊತ್ತಿಲ್ಲ ಆ ಊರಲ್ಲಿ ಇದ್ದಾನಿದಂತ ಗೊತ್ತಿಲ್ಲ ಅದನ್ನು ಕನ್ಫರ್ಮ್ ಮಾಡಲಿಕ್ಕೆ ನನ್ನ ಹತ್ರ ಇವು ಹುಡುಗಿಯ ಮಾವ ಸೋಜನೆ ನಮ್ಮ ಮಾವೀಟಲ್ಲಿ ಗೌಡ ನನ್ನ ಹತ್ರ ಹೇಳಿದ್ದಾನೆ ನಾನು ಅದನ್ನು ಮೊಬೈಲಲ್ಲಿ ಆತನ ಸಣ್ಣ ಮೊಬೈಲ್ ಇತ್ತು ಅದನ್ನು ನಾನು ಇವರಿಗೆ ಎಸ್ ಪಿ ಗ ಎಸ್ ಪಿ ಗಗ್ ಗೌರಿ ಅವರಿಗೆ ಹೇಳಿ ಅವರಿಗೆ ಫೋನ್ ಮಾಡಿ ಕೇಳಿ ಮತ್ತು ಅವರಿಗೆ ನಾನು ಅದನ್ನು ಕೊಟ್ಟಿದ್ದೇನೆ ಸರಿಗ ಆರಂಭದಲ್ಲಿ ಇಲ್ಲ ಅನ್ನುವಂಥದ್ದು ಇದಕ್ಕೆ ಏನು ಹೇಳ್ತೀರಾ ನೀವು ನೋಡಿ ಅದಕ್ಕೆ ಏನಂದರೆ ನೋಡಿ ಈ ವಿಷಯವನ್ನು ಕಿಮರೋಡಿ ಮೈಸೇಟ್ ಒಂದು ಚಾನಲಲ್ಲಿ ಖುದ್ದು ಹೇಳಿದ್ದು ಹೇಳಿದ್ದಾನೆ ಯಾಕಂದರೆ ಇದನ್ನೆಲ್ಲ ನಾವೆಲ್ಲ ಮತ್ತೆ ಇವನು ಅವರು ಗಿಲಿಯಾರನ್ನ ಇದರಲ್ಲಿ ಒಬ್ಬರು ಇವನು ಹುಡುಗಿಯ ಸೌ ಸೌಜನ್ಯ ನಾವು ಹೇಳಿದಾನೆ ನಮಗೆ ಎಲ್ಲ ಗೌರ್ಮೆಂಟ್ ವಕೀಲಿಗೆ ಎಲ್ಲ ಖರ್ಚಾಗಿದೆ ಎಲ್ಲ ಎಷ್ಟೊಂದು ಒಂದೊಂದರ ಕೋಟಿ ಖರ್ಚಾಗಿದೆ ಅಂತ ಹೇಳಿದಾನೆ ಅದು ಸತ್ಯ ಅವನು ಹೇಳಿದ್ದು ಸತ್ಯವೇ ಅದು ಹೇಗೆ ಇವರು ಇವನು ಸಹ ಹೇಳಿದ ಮೈಸಿಟ್ಟಿ ಸಹ ಬಿ ಎಸ್ ರೇಖಾ ಅಂತ ಒಬ್ಬ ಜಡ್ಜ್ ಇದ್ದಲು ನಮಗೆ ದುಡ್ಡು ದುಡ್ಡು ತಕೊಂಡು ಮೋಸ ಮಾಡಿದವರೆಲ್ಲ ಹೇಳಿದ್ದಾನೆ ಎಲ್ಲ ಮಹಿ ಹೇರು ಕಿಮರೋಡಿಯವರು ನಮ್ಮನ್ನು ನೋಡಲ್ಲ ನಾವು ಎಲ್ಲ ತನಿಖೆ ಎಲ್ಲ ನಮ್ಮದೆಲ್ಲ ಮ್ಯಾಪಿಂಗ್ ಅದೆಲ್ಲ ಆದ ನಂತರ ನಮ್ಮನ್ನು ಆ ಟೈಮಲ್ಲಿ ಇದ್ದದ್ದು ಬೇರೆದ್ದು ಜೆ ಜಿ ಜೆ ಜಿ ಜಡ್ ಇದ್ದದ್ದು ಬೇರೆ ಜಡ್ಜಿದು ಅವರೆಲ್ಲ ತನಿಖೆ ಎಲ್ಲ ಆಗಿ ನಮ್ಮ ಎಲ್ಲ ಆಗಿ ನಮ್ಮನ್ನು ನಮ್ಮ ತನಿಖೆ ಮೇಲೆ ಎಲ್ಲ ಬಿಟ್ಟುಬಿಟ್ಟರು ಬ್ರೈನ್ ಮ್ಯಾಪಿಂಗ್ ಆಗಿದೆ ಬೈ ಆಗಿದ್ದು ಇದರಲ್ಲಿ ಆಗಿದ್ದು ಬೆಂಗಳೂರಲ್ಲಿ ನಾವು ಅದಕ್ಕಿಂತ ಮುಂಚೆ ನಾವು ನಮಗೆ ಬಂದು ನಾವೇ ಖುದ್ದಾಗಿ ಹೇಳಿದ್ದು ಹಾಗೆ ಹೇಳಿದ್ದು ಪೊಲೀಸ್ನವರು ಹೇಳಿದರು ಸಿ ಬಿ ಅವರು ನೀವು ಅದಕ್ಕೆ ಕೈಯಲ್ಲಿ ಬರೆದು ಕೊಡಬೇಕು ನಾವು ಆ ಟೈಮಲ್ಲಿ ಇಲ್ಲಿಗೆ ಹೋಗಿ ಚೆನ್ನಾಗಿ ಹೋಗಿದ್ದೇವೆ ಸಿ ಬಿ ಐ ಅವರೇ ಅವರ ಹತ್ರ ಮಾತಾಡಲಿಕ್ಕೆ ಹೋಗಿದ್ದು ಚೇ ಜನಾಗೆ ಎಸ್ ಪಿ ಅವರಂತ ಇರಬೇಕು ಅಲ್ಲಿ ಬರೆದುಕೊಟ್ಟು ಮತ್ತು ನಮಗನ್ನು ನಮ್ಮನ್ನು ಇಲ್ಲಿ ಬರಲಿಕ್ಕೆ ಬೆಂಗಳೂರಿಗೆ ಮತ್ತೆ ಬರಲಿಕ್ಕೆ ಹೇಳಿದ್ದಾರೆ ನಾವು ಅದು ಅದು ಸಹ ಇದು ಮಾಡಿ ಮೂರು ದಿನ ಮಾಡಿದ್ದಾರೆ ಒಂದು ದೊಡ್ಡ ಕುರ್ಚಿಯಲ್ಲಿ ಕೂತು ಎಲ್ಲ ಇದಕ್ಕೆಲ್ಲ ಕೈಯಲ್ಲೆಲ್ಲ ಇದ್ದಿಟ್ಟು ಅದಕ್ಕೆಲ್ಲ ನಮ್ಮ ಹತ್ರ ಎಲ್ಲ ಪ್ರಶ್ನೆ ಕೇಳೋದು ಅದು ಬೇರೆ ಮಾಡಿದರು ಮತ್ತೊಂದು ಒಂದು ಕೋಣೆಯಲ್ಲಿ ಎಂಥ ತಲೆಗೆಲ್ಲ ಜೆಲ್ಲೆಲ್ಲ ಹಾಕಿ ಎಂಥ ಟೊಪ್ಪಿ ಎಲ್ಲ ಎಂಥ ಸೂಜಿಯನ್ನು ಏನು ಹಾಕಿ ಅದನ್ನು ನಮ್ಮನ್ನು ನಮ್ಮ ನಮ್ಮ ಹತ್ರ ಅಲ್ಲಿ ನಾವು ಏನು ಮಾತಾಡಲಿಕ್ಕಿಲ್ಲ ನಾವು ಸುಮ್ಮನೆ ಕೇಳೋದು ಮಾತ್ರ ಅದು ಆ ಆಚೆಯಿಂದ ಏನಾದರೂ ಪ್ರಶ್ನೆ ಆ ಥರ ಮಾಡ್ತಾ ಬರ್ತದೆ ಆ ಥರ ಮಾಡಿದ್ದಾರೆ ಅದು ಮಾಡಿದ ನಂತರವೂ ಸಹ ನಮ್ಮನ್ನು ಈ ಇದರಲ್ಲಿ ನಮ್ಮ ಕೇಸೇ ನಮ್ಮ ಹೆಸರು ಎಫ್ ಇಲ್ಲ ಏನಿಲ್ಲ ನಮ್ಮನ್ನು ಬಿಡಲಿಕ್ಕೆ ಇದರಲ್ಲಿ ಸಂಬಂಧಿತ ಹೇಳಿದ ನಂತರ ಸಹ ಸಿ ಬಿ ಐ ವಕೀಲರು ಅಂದರೆ ಇವರು ಪಿ ಪಿ ವಕೀಲರು ಶಿವನಂತ ಪೆರ್ಲಾ ಅಂತ ಅವರೆಲ್ಲ ಅವರ ಮುಖಾಂತರ ಸೋಜನ್ನ ತಂದೆ ಚಂದಪ್ಪಗೌಡರು ನಮ್ಮನ್ನು ಇದು ಸ ಸಾರೋಪಿ ಅಂತ ಮಾಡಲಿಕ್ಕೆ ಆ ಟೈಮಲ್ಲಿ ಅಂತ ಜಡ್ಜ್ ಅಂತ ಇವರೇ ಹೇಳಿದ್ದಾರೆ ಯಾರು ನಾನು ಹೇಳೋದಲ್ಲ ನೋಡಿ ಹೇಳಿದ ಮಾತು ಅವರು ಹೇಳಿದ್ದಾರೆ ಅವರೇ ಅಂತ ಹೇಳಿದ್ದು ನಮ್ಮನ್ನು ಸಾರೋಪಿ ಎಂದು ಮಾಡಿದ್ದು ನಿಮ್ಗೆ ಮಾತ್ರ ಮಾಡಿದ್ರೆ ಮತ್ತೆ ಎಲ್ಲರಿಗೂ ಆಗಿದೆ ನನ್ನ ಮೂರು ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ ನಲ್ಲಿರುವ ವಸ್ತು ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲಿಯನ್ನ ಧರಿಸುತ್ತಿದ್ದಾರೆ ಇದು ಲುಕ್ ಅನ್ನ ಕೊಡೋದರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬುತ್ತಾರೆ ಇನ್ನು ಇದನ್ನ ಕೆಲವರು ಚಪ್ಪ ಮಾಲೆಯಾಗಿ ಕೂಡ ಬಳಸುತ್ತಿದ್ದಾರೆ ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ ಆ ನಲ್ಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ ನಿಮ್ಮಲ್ಲಿ ಯಾರಿಗಾದ್ರೂ ಈ ಚಪ್ಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು ಏಟ್ ಒನ್ ಫೋರ್ ಸೆವೆನ್ ಟೂ ಸೆವೆನ್ ಡಬಲ್ ನೈನ್ ಈ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ನಲ್ಲಿ ಕೊಟ್ಟಿದ್ದೀನಿ ಅಲ್ಲಿಂದಲೂ ನೀವು ಖರೀದಿಸಬಹುದು ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಕ್ಕಂತೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನ ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡುವುದನ್ನು ಇನ್ಸ್ಟಾದಲ್ಲಿ ಜೊತೆಯಾಗುವುದನ್ನು ಮಿಸ್ ಮಾಡಬೇಡಿ ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ ನೈನ್ ಸಿಕ್ಸ್ ಜೀರೋ ಸಿಕ್ಸ್ ಜೀರೋ ತ್ರೀ ಸೆವೆನ್ ಫೋರ್ ಫೈವ್ ಜೀರೋ ಅಥವಾ 9353224116 थ्री फाइव थ्री डबल टू फोर डबल वन पब्लिक इंपैक्ट जनशक्त निर्णायक